ಕರುಣರಸದ ಕೂಡಿ ಹರಿಯುವ ವರಪುಣ್ಯಮಯ ಶರೀರದ ಗುರುವೀರಲಿನ ಮಾನಸರು. ಪ್ರಥಮದಲ್ಲಿ ಆರಾಧ್ಯ ಗುರುಗಳಾಗಿರುವಂತಹ ಶ್ರೀಶೈಲದ ಜಗದ್ಗುರು ಮಹಾಸನ್ನಿಧಿಯವರ ಹಾಗೂ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಪರಮ ಪವಿತ್ರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಕ್ಷೇತ್ರದ ಆರಾಧ್ಯ ದೈವ ಭದ್ರಕಾಳಿ ಸಮೇತ ವೀರಭದ್ರೇಶ್ವರರನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಶ್ರೀಮಠದ ಗದ್ದುಗೆಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ತಮ್ಮೆಲ್ಲರಿಗೂ ಕೂಡ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ನಡೆಸಲಿಕ್ಕೆ ಆಗಮಿಸಿರುವಂತಹ ಸಂಸ್ಕೃತ ಪಂಡಿತರು, ವಿದ್ವಾಂಸರಾಗಿರುವಂತಹ ನಮ್ಮ ರಾಮಕೃಷ್ಣ ಮಹೋದಯರವರೇ ಹಾಗೂ ಸಿದ್ದು ಮಹೋದಯರವರೇ, ಇಲ್ಲಿ ನಮ್ಮೆಲ್ಲರಿಗೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಸೇವೆಯಲ್ಲಿ ಎತ್ಕೊಂಡು ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ಕೊಂತ ಬರ್ತಿರುವಂತಹ ಅಂಬಿಕಾನಗರದ ಪೂಜ್ಯರಲ್ಲಿ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ದರ್ಶನ ಭಾಗ್ಯವನ್ನು ನೀವೆಲ್ಲರೂ ಪಡ್ಕೊಂಡವರಾಗಿದ್ದೀರಿ. ಈಗ ವೇದಘೋಷದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ವೇದಘೋಷವನ್ನು ಮಾಡಲಿಕ್ಕೆ ಪಾಠಶಾಲೆಯ ಪೂರ್ವ ವಿದ್ಯಾರ್ಥಿಗಳು ಬರಬೇಕೆಂದು ಕೋರ್ಕೊಳ್ತೇನೆ.
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ಪಂಚಾನನಮುಖೋದ್ಭೂತಾನ್ ಪಂಚಾಕ್ಷರಮನೂಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರೂನ್. ಶಾಂತಾನಂದಸ್ವರೂಪಾಯ ಶಿಷ್ಯಾನಂದಪ್ರದಾಯಿನೆ ಶ್ರೀಚನ್ನಸಿದ್ಧರಾಮಾಯ ಶಿವಾಯ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಹರಃ ಓಂ. ವೃಷಭಂ ವಾ ಸಮಾನಾನಾಂ ಸಪತ್ನಾನಾಮಿಶಾಸಹಿಂ ಹಂತಾರಂ ಶತ್ರೂಣಾಂ ಪೃಥಿವಿರಾಜಂ ಗೋಪತಿಂ ಗವಾಂ. ಅಹಮಸ್ಮಿ ಸಪತ್ನಹೇಂದ್ರ ಇವಾರಿಷ್ಟೋ ಅಕ್ಷತಃ ಅಧಃ ಸಪತ್ನಾ ಮೇ ಪದೋರಿಮೇ ಸರ್ವೇ ಅಭಿಷ್ಟಿತಾಃ. ಅತ್ರೈವ ವೋಪಿ ನಶ್ಯಾಮುಭೇ ಆತ್ಮೀ ವಜ್ಜಯಾ ವಾಚಸ್ಪತೆ ನಿಷೇಧೇ ಮಾನ್ಯತಾಮದದರಂ ವದಾನ್. ಅಭಿಭೂರಹಮಾಗಮಂ ವಿಶ್ವಕರ್ಮೇನ ದಾಮ್ನಾ आवश्चित्तमावो व्रतमावोऽहं समितिन्ददे योगक्षेमं व आदायाहं सूयासम् आवो मूर्धानमक्रमीम् अधस्पदान्म उद्वदत मण्डूका इवोदकान् मण्डूका उदकादिव।
ಭೂಯ ಸಮುತ್ತಮ ತೀಕ್ಷ್ಣಶೃಂಗ
ಶೃಂಗಾಯ ವಿದ್ಮಹೇ ವೇದಪಾದಾಯ ಧೀಮಹಿ ತನ್ನೋ ವೃಷಭ ಪ್ರಚೋದಯಾತ್. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ.
ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಭ್ರಮರಾಂಬಾ ಸಮೇತ ಮಲ್ಲಿಕಾರ್ಜುನ ಮಹಾಸ್ವಾಮಿ ಮಹಾರಾಜ ಕಿ ಕಾಳಿ ಸಮೇತ ವೀರಭದ್ರೇಶ್ವರ ಮಹಾರಾಜ ಕಿ ಶ್ರೀ ಗುರು ಕಾಡಸಿದ್ದೇಶ್ವರ ಮಹಾರಾಜ ಕಿ ಶ್ರೀ ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿ ಮಹಾರಾಜ ಕಿ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿ ಮಹಾರಾಜ ಕಿ ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಮಹಾರಾಜ ಕಿ ಜೈ. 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 ಜೈ.
ಜ್ಯೋತಿರಾಜಾಯ ವಿದ್ಮಹೇ.
ವಿದ್ಮಹೇ ಸ್ವಪ್ರಕಾಶಾಯ ಧೀಮಹಿ ತನ್ನೋ ಜ್ಯೋತಿಃ ಪ್ರಚೋದಯಾತ್. ಕುಮಾರಶ್ಚಿತ್ ಪಿತರಂ ವಂದಮಾನಂ ಪ್ರತಿನಾನಾಮ ರುದ್ರೋಪಯಂತಂ ಭೂರೇರ್ಧಾತಾರಂ ಸತ್ಪತಿಂ ಗೃಣೀಷೇ ಸ್ತುತಸ್ತ್ವಂ ಭೇಷಜಾರಾಸ್ಮೈ.
ತಸ್ಮೈ ವಿದ್ಮಹೇ ಸ್ವಪ್ರಕಾಶಾಯ ಧೀಮಹಿ ತನ್ನೋ ಜ್ಯೋತಿಃ ಪ್ರಚೋದಯಾತ್.
ಜ್ಯೋತಿರಾಜಾಯ ವಿದ್ಮಹೇ ಸ್ವಪ್ರಕಾಶಾಯ ಜ್ಯೋತಿ ಪ್ರಜ್ವಲನ ಮುಹೂರ್ತ ಸುಮುಹೂರ್ತೋ ಅಸ್ತು ಇತ್ಯನುಗೃಹಂತೋ ಸುಮುಹೂರ್ತೋ ಅಸ್ತು.
ಜ್ಯೋತಿ ಬೆಳಗಿಸುವುದರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ. ಜಗದ್ಗುರು ಮಹಾಸನ್ನಿಧ್ವದ ಸನ್ನಿಧಿದ್ವಯರು ಈಗ ಬೆಳಗಿಸಿರುವಂತಹ ಜ್ಯೋತಿ ಅದು ಕೇವಲ ಜ್ಯೋತಿ ಅಲ್ಲ, ತಮ್ಮೆಲ್ಲರ ಬಾಳಿಗೆ ಬೆಳಕನ್ನು ನೀಡುವಂತಹ ಜ್ಯೋತಿ. ಎಲ್ಲದಕ್ಕಿಂತ ಹೆಚ್ಚಿಗೆ ಅದು ಇವತ್ತು ಸಂಸ್ಕೃತ ಜ್ಯೋತಿಯಾಗಿ ಇಲ್ಲಿ ಪ್ರಜ್ವಲಿಸ್ತಾ ಇದೆ. ಇವತ್ತು ಇವತ್ತು ಜಗದ್ಗುರು ಮಹಾಸನ್ನಿಧಿಯವರು ಪ್ರಜ್ವಲನೆ ಮಾಡಿರುವಂತಹ ಆ ಜ್ಯೋತಿ ಇವತ್ತು ಪ್ರಾರಂಭದ ದಿನ. ಇನ್ನು ಹದಿನೈದು ದಿನಗಳ ಕಾಲ ನಿಮ್ಮೆಲ್ಲರಿಗೂ ಅತ್ಯುತ್ತಮವಾಗಿರುವಂಥ ಸಂಸ್ಕೃತ ಪಾಠಗಳನ್ನು ಬೋಧನೆ ಮಾಡಿ ಹದಿನೈದು ದಿನದ ನಂತರ ಈಗ ಕೇವಲ ಜ್ಯೋತಿ ಒಂದಿಷ್ಟು ನಿಮಗೆ ಕಣ್ಣಿಗೆ ಪ್ರಕಾಶವನ್ನು ಕೊಡಬಹುದು. ಈ ಹದಿನೈದು ದಿನದ ನಂತರ ಅದೇ ಜ್ಯೋತಿ ಯಾವ ರೀತಿ ಪ್ರಕಾಶವನ್ನು ಕೊಡ್ತೈತೆ ಅಂದ್ರೆ ನಿಮ್ಮ ಬಾಳಿಗೆ ಒಂದು ಬೆಳಕನ್ನು ಕೊಡುವಂತ ಜ್ಯೋತಿಯಾಗಿ ಅದು ಪರಿಣಾಮ.
ಅದು ಅಂತಹ ಜ್ಯೋತಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದದಿಂದ ನಮ್ಮೆಲ್ಲರ ಬಾಳನ್ನು ಬೆಳಗುವಂಥದ್ದು. ಇವತ್ತು ಪಾಠಶಾಲೆ ಪ್ರಾರಂಭವಾಗಿ ಸುಮಾರು ಒಂದು ನಾಲ್ಕೈದು ದಿನ ಆಗಿರ್ಬೋದು ಅಷ್ಟೇ ಹೊಸ ವಿದ್ಯಾರ್ಥಿಗಳನ್ನ ಅಡ್ಮಿಷನ್ ಮಾಡಿಕೊಂಡು. ಪ್ರತಿ ವರ್ಷ ನಾವು ಈ ಒಂದು ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ಆಯೋಜನೆ ಮಾಡ್ತೀವಿ. ಪ್ರತಿ ವರ್ಷ ಹೊಸ ವಿದ್ಯಾರ್ಥಿಗಳನ್ನ ತಗೊಂಡ ನಂತರ ಮೊದಲನೇ ಅಥವಾ ಎರಡನೇ ವಾರದಲ್ಲೇ ಇದನ್ನು ಆಯೋಜನೆ ಮಾಡ್ತಿದ್ವಿ. ಹೋದ ವರ್ಷ ಮತ್ತು ಅಚ್ಚಿ ಕಡೆ ವರ್ಷ ಎರಡು ವರ್ಷ ಸ್ವಲ್ಪ ಮಳಿ ಹೊಳಿ ಪ್ರಾಬ್ಲಮ್ ಬಂದಿರೋದ್ರಿಂದ ಎರಡು ವರ್ಷ ಆಗಲಿಲ್ಲ. ಅದಕ್ಕೆ ಈ ಸಾರಿ ಸಂಸ್ಕೃತ ಸಂಭಾಷಣೆ ಶಿಬಿರವನ್ನು ಬಹಳ ಕಷ್ಟಪಟ್ಟು ಆಯೋಜನೆ ಮಾಡಿವಿ. ಯಾಕಂದ್ರೆ ಶಿಕ್ಷಕರು ಸಿಗಲಿಲ್ಲ. ಆದರೂ ಸಹಿತ ರಾಮಕೃಷ್ಣ ಮಹೋದಯ ಅವರಿಗೆ ಬಹಳ ಅರಿಕೆ ಮಾಡಿಕೊಂಡು ಇಲ್ಲಿ ಈ ಒಂದು ಆಯೋಜನೆ ಮಾಡಲಾಗಿದೆ. ಜಗದ್ಗುರು ಮಹಾಸನ್ನಿಧಿಯವ್ರದ್ದು ಮತ್ತು ನಮ್ಮದು ಒಂದು ದೊಡ್ಡ ಆಶೆ ಒಂದು ಏನಂದ್ರೆ, ಯಡೂರು ಪಾಠಶಾಲೆ ಒಳಗೆ ಸದಾಕಾಲ ಸಂಸ್ಕೃತದಲ್ಲೇ ಹುಡುಗರೆಲ್ಲರೂ ಮಾತಾಡ್ಬೇಕು ಅನ್ನುವಂಥದ್ದು ಒಂದು ದೊಡ್ಡ ಆಸೆ ಐತೆ ನಮ್ಗೆ. ನೀವು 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 ಬರೇ ಚಪ್ಪಾಳೆ ಬಡಿದ್ರು ಸಂತೋಷ ಆಗಂಗಿಲ್ಲ ನಮಗೆ, ಒಂದು ಕೋಟಿ ರೂಪಾಯಿ ತಂದು ನಮ್ಮ ಮುಂದೆ ಇಟ್ಟರು ಸಂತೋಷ ಆಗಂಗಿಲ್ಲ. ಯಾವತ್ತು ಕನ್ನಡ ಶಬ್ದಗಳನ್ನು ಬಳಸಲಾರ್ದ ದಿನನಿತ್ಯ ನೀವು ವ್ಯವಹಾರವನ್ನು ಸಂಸ್ಕೃತದಲ್ಲಿ ಮಾಡಕ್ ಹತ್ತಿರಂದ್ರೆ ನಮಗೆ ಕೋಟಿಕ್ಕಿಂತ ಹೆಚ್ಚು ಕಷ್ಟ ಕೊಟ್ಟಷ್ಟು ಸಂತೋಷ ಆಕೈತಿ. ಅದಕ್ಕಾಗಿ ಬಹಳ ಕಷ್ಟಪಟ್ಟು ಈ ಸಂಸ್ಕೃತ ಸಂಭಾಷಣಾ ಶಿಬಿರದಲ್ಲಿ ಪಾಲ್ಗೊಂಡು ಸಂಸ್ಕೃತವನ್ನು ಕಲೀರಿ. ನಿಮಗೆಲ್ಲರಿಗೂ ಇವತ್ತೇನು ಅನ್ಸಂಗಿಲ್ಲ, ಅದು ನಿಮಗೆಲ್ಲರಿಗೂ ಹೆಂಗೆ ಅನಿಸಿರ್ತೈತಲ್ಲ, ಸಂಸ್ಕೃತ ಅಂದ್ರೆ ಭಾಳ ಕಠಿಣ ಇರಬೇಕು, ಸಂಸ್ಕೃತ ನಮಗೆ ಹೆಂಗೆ ಕಲಿಬೇಕು ಮಾರಾಯ, ಹತ್ತನೇತೆಗೆ ಮೂವತ್ತೈದು ಮಾರ್ಕ್ಸ್ ತೊಗೊಳಕ್ಕೆ ಜಿಗದಾಡಿ ಇಲ್ಲಿ ಓಡಿ ಬಂದೀವಿ ನಾವು, ಇನ್ನು ಸಂಸ್ಕೃತ ನಾವು ಹೆಂಗೆ ಕಲಿಬೇಕಂತ ನಿಮ್ಮ ಮನಸ್ಸಿನಾಗ ಡೌಟ್ ಇರ್ಬೋದು. ಆದ್ರೆ ಹಿಂಗೈತಲ್ಲ, ಸಣ್ಣ ಹುಡುಗರಿಗೆ ಅ ಆ ಕಲಿಸುವಾಗ ಹೆಂಗೆ ಕಲಿಸ್ತಾರಲ್ಲ ಅದೇ ಒಂದು ಮಾರ್ಗದಲ್ಲಿ ನಿಮ್ಗೆ ಆ ಪಾಠ ಬೋಧನೆ ಮಾಡ್ತಾರೆ. ಭಾಳ ಚಂದ ಪಾಠ ಬೋಧನೆ ಮಾಡುವಂಥ ಶೈಲಿ ಇರ್ತೈತೆ ಅದು. ಅಂತಹ ಆ ವಿಶೇಷವಾಗಿರುವಂಥ ಶೈಲಿ ಮೂಲಕ ಪಾಠ ಬೋಧನೆ ಮಾಡೋದ್ರಿಂದ ಸಾಮಾನ್ಯವಾಗಿರುವಂತಹ ಸಣ್ಣ ಹುಡುಗನಿಂದ ಅತಿ ದೊಡ್ಡ ವ್ಯಕ್ತಿ ಇದ್ರೂ ಸಹಿತ ಸಂಸ್ಕೃತವನ್ನು ಮಾತನಾಡಲು ಅವನು ಸಮರ್ಥನಾಗಲಿಕ್ಕೆ ಏನೇ ಬೇಕೋ ಅದನ್ನು ನಾವು ತುಂಬಿ ಹದಿನೈದು ದಿವಸಗಳಲ್ಲಿ ಅವರು ಸಂಸ್ಕೃತ ಮಾತನಾಡುವ ಹಂಗೆ ನಿಮ್ಮ ಕಡೆ ಮಾಡಿಸ್ತಾರೆ. ಅದಕ್ಕಾಗಿ ನೀವೆಲ್ಲರೂ ಇಚ್ಛೆಪಟ್ಟು ಆಸಕ್ತಿಯಿಂದ ಈ ಹದಿನೈದು ದಿವಸಗಳ ಕಾಲ ಸಂಸ್ಕೃತ ಭಾಷೆಯನ್ನು ಕಲಿಬೇಕು, ಅದನ್ನು ದಿನನಿತ್ಯ ಬಳಸ್ಕೊಂತ ಇರಬೇಕು. ಆತಿನ ನಾಲ್ಕರಿಂದ ಐದು ದಿವಸ ಅಷ್ಟೇ ನಿಮ್ಗೆ ಕನ್ನಡ ಶಬ್ದಗಳು, ಕನ್ನಡವನ್ನು ಮಾತನಾಡೋಕೆ ಒಂದಿಷ್ಟು ಅವಕಾಶ ಕೊಡ್ತೀವಿ. ಆ ನಾಲ್ಕೈದು ದಿವಸ ಆದ ನಂತರ ಬಾಯಾಗ ಕನ್ನಡ ಬತ್ತರ ನಮ್ಮ ಕೈಯಾಗ ಕಟ್ಟಿಗೆ ಬರ್ತದೆ. ಅದಕ್ಕೆ ನೀವೆಲ್ಲರೂ ಕನ್ನಡ ಶಬ್ದಗಳನ್ನ ಬಳಸಲಾರ್ದ ಸಂಸ್ಕೃತ ಬಳಸಕ್ಕೆ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ಯಾವುದೇ ಭಾಷೆ ಆಗಿರ್ಬೋದು, ಯಾವುದೇ ವಿದ್ಯೆ ಆಗಿರ್ಬೋದು, ನಾವು ಕಲಿತು ಬಿಟ್ಟಿವಿ ಅಂದ್ರೆ ಮರೆತು ಹೋಗ್ಬಿಡ್ತೈತಿ. ಅದನ್ನು ನಾವು ಮೇಲೆ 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 ಪ್ರಾಕ್ಟೀಸ್ ಮಾಡ್ಕೊಂತ ಅದನ್ನು ನಮ್ಮ ಜೀವನದಲ್ಲಿ ನಾವು ಬಳಸ್ಕೊಂತ ಇದ್ದೀವಿ ಅಂದ್ರೆ ಅದು ಮರೆತು ಹೋಗಂಗಿಲ್ಲ ಮತ್ತು ಅಭಿವೃದ್ಧಿಯನ್ನು ಕೂಡ ಹೊಂದತೈತಿ, ಯಾವುದೇ ವಿದ್ಯೆ ಆಗಲಿ ಯಾವುದೇ ಭಾಷೆ ಆಗಲಿ. ಅದಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದದಿಂದ ನೀವೆಲ್ಲರೂ ಇಲ್ಲಿ ಸಂಸ್ಕೃತವನ್ನು ಕಲಿಯುವಂತಹ ಪ್ರಯತ್ನ ಮಾಡಿರಿ. ಸಂಸ್ಕೃತ ಸಂಭಾಷಣಾ ಶಿಬಿರ ಆದ ನಂತರ ದಿನನಿತ್ಯ ಸಂಸ್ಕೃತವನ್ನೇ ನಿಮ್ಮ ಆಡು ಭಾಷೆಯನ್ನಾಗಿ ಮಾರ್ಪಾಟು ಮಾಡಿಕೊಂಡು ಸಂಸ್ಕೃತದಲ್ಲೇ ವ್ಯವಹರಿಸುವಂತಹ ಪ್ರಯತ್ನವನ್ನು ಮಾಡಿರಿ. ನಮಗೆ ಇವತ್ತು ಸಂಸ್ಕೃತ ಸಂಭಾಷಣೆ ಶಿಬಿರದಲ್ಲಿ ಬೋಧನೆ ಮಾಡ್ಲಿಕ್ಕೆ ಬಂದಿರುವಂತಹ ರಾಮಕೃಷ್ಣ ಮಹೋದಯವರು ಅವರು ಬಹಳ ಸುಮಾರು ನಾಲ್ಕೈದು ಸಾರಿ ಇಲ್ಲಿ ಈ ಶಿಬಿರವನ್ನು ಅವರು ಮಾಡಿದ್ದಾರೆ. ಆದರೆ ಈ ಸಾರಿ ಬಹಳ ಜನ ವಿದ್ಯಾರ್ಥಿಗಳು ಇರೋದ್ರಿಂದ ನಮ್ಮ ಸಿದ್ದು ಮಹೋದಯರವರು ಕೂಡ ಈ ವರ್ಷ ಇಲ್ಲಿ ಆಗಮಿಸಿದ್ದಾರೆ. ಅವರು ಬಹಳ ಪಂಡಿತರು, ಬಹಳ ಉತ್ತಮವಾಗಿರುವಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರುವಂಥವ್ರು, ಬಹಳ ಪಂ ಪಾಂಡಿತ್ಯವನ್ನು ತಮ್ಮದಾಗಿಸಿಕೊಂಡವರು, ಆನಂತರ ಸಾಧಕ ವೃತ್ತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರೋರು. ಅದ್ರ ಜೊತೆಗೆ ನಮ್ಮ ರಾಮಕೃಷ್ಣ ಮಹೋದಯವರು ಕೂಡ ಬಹಳ ಅದ್ಭುತವಾಗಿರುವಂಥ ವಿಶೇಷ ಕಲೆಯೊಂದಿಗೆ ಅವರು ನಿಮ್ಗೆ ಪಾಠ ಬೋಧನೆ ಮಾಡ್ತಾರೆ. ಅವ್ರ ಪಾಠ ಕೇಳಕತ್ರ ನಿಮಗೆ ಬೇಸರ ಬರಂಗಿಲ್ಲ, ನಿಮ್ಮನ್ನು ನಗಸ್ಕೋತ, ಜಿಗಿದಾಡಿಸ್ಕೋತ, ಕುಣಿದಾಡ್ಸ, ಡ್ಯಾನ್ಸ್ ಮಾಡಿಸ್ಕೋತ ಅವರು ಆ ಆ ರೀತಿ ಪಾಠ ಮಾಡ್ತಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಶ್ರದ್ಧೆಯಿಂದ ಪಾಠವನ್ನು ಕಲಿಯುವಂಥದ್ದಾಗಬೇಕು. ಈಗ ಈ ಸಂಭಾಷಣಾ ಶಿಬಿರಕ್ಕೆ ಬಂದಿರುವಂತಹ ನಮ್ಮ ರಾಮಕೃಷ್ಣ ಮಹೋದಯರವರು ಒಂದೆರಡು ಮಾತುಗಳನ್ನ ಈ ಸಭೆಯಲ್ಲಿ ಮಾತನಾಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಇವತ್ತು ಕೊನೆ ಅವರು ನಾವು ಎಲ್ಲರೂ ಕನ್ನಡದಾಗ ಮಾತಾಡೋದು, ಇನ್ನು ನಾಳೆಯಿಂದ ಬೇರೆ ಸಂಸ್ಕೃತ ಇರ್ತೀವಿ. ಅದಕ್ಕೆ ಅವತ್ತು ಒಂದೆರಡು ಮಾತುಗಳನ್ನ ಮಾತಾಡ್ಬೇಕಂತ ಕೇಳ್ಕೊಂತೀವಿ. ಅವರು ಇವತ್ತು ಸಂಸ್ಕೃತದಲ್ಲೇ ಮಾತಾಡ್ತಾರೆ. ನೀವು ಯಾಕೆ ಸಂಸ್ಕೃತ ಕಲಿಬೇಕಂದ್ರೆ ಈಗೇನು ಸುಮಾರು ನೂರ ಎಂಬತ್ತು ಎರಡು ನೂರು ಜನ ಏನದಿರಲ್ಲ, ಈ ಎರಡು ನೂರು ಜನರೊಳಗೆ ಯಾರು ಚಲೋ ಸಂಸ್ಕೃತ ಕಲಿಯಕ್ಕೆ ಪ್ರಯತ್ನ ಮಾಡ್ತೀರಿ, ಯಾರು ಚಲೋ ತಂಗಿ ಸಂಸ್ಕೃತದಲ್ಲಿ ಆಸಕ್ತಿ ತೋರಿಸ್ತೀರಿ, ಅವರನ್ನ ಕಾಶಿ ಜಗದ್ಗುರುಗಳು ಕಾಶಿಗೆ ಹೋಗಿ ಕಾಶಿ ಪಂಡಿತರನ್ನಷ್ಟ ತಯಾರು ಮಾಡ್ತಂತ ಹೇಳಿ ಹೇಳ್ಯಾರ. ಅದಕ್ಕೆ ಅದಕ್ಕೆ ನೀವೆಲ್ಲರೂ ಒಂದಿಷ್ಟು ಜನ ಏನದಿರಲ್ಲ, ಬರೇ ಸುಮ್ಮನೆ ಒಂದಿಷ್ಟು ಮಂತ್ರಗಳನ್ನ ಕಲಿತು ಪೌರೋಹಿತ್ಯ ವೃತ್ತಿಯನ್ನು ಮಾಡ್ಬೇಕಂತ ಹೇಳಿ ಏನು ಬಂದಿರಲ್ಲ. ನಿಮಗೆ ಸಾಧ್ಯ ಇದ್ರ, ಸಾಧ್ಯ ಎಲ್ಲರಿಗೂ ಐತಿ, ಯಾರ ಸ್ವಲ್ಪ ಪ್ರಯತ್ನ ಪಡ್ತೀರೋ ಅಂಥವ್ರಿಗೆ ಒಂದು ದೊಡ್ಡ ಸ್ವರ್ಗದ ಬಾಗಿಲು ತೆರೆದಂಗೆ ಐತಿ ಇವತ್ತು. ಯಾಕಂದ್ರೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಆ ಸ್ವತಃ ಅವರು ಕಾಶಿ ಕರ್ಕೊಂಡು ಹೋಗಿ ಕಾಶಿ ಒಳಗೆ ಹೋಗಿ ಅಭ್ಯಾಸ ಮಾಡೋದನ್ನ ಏನು ಸಾದಾ ಮಾತಲ್ಲ ಅದು. ಹಾ ಇಷ್ಟು ಕೇವಲ ಬರೀ ಕಾಶಿಗೆ ಹೋಗಿ ಬರೋದು ಆಗಂಗಿಲ್ಲ ನಮಗೆ. ಅಲ್ಲೇ ವರ್ಷಾನುಗಟ್ಟಲೆ ಇದ್ದುಕೊಂಡು ಸಂಸ್ಕೃತವನ್ನ, ಸಂಸ್ಕೃತದ ಶಾಸ್ತ್ರಗಳನ್ನ, ಷಟ್ಶಾಸ್ತ್ರಗಳನ್ನ ಅಧ್ಯಯನ ಮಾಡಲಿಕ್ಕೆ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ನೀವು ಈ ಸಂಸ್ಕೃತ ಸಂಭಾಷಣೆ ಶಿಬಿರದಲ್ಲಿ ಸುಮಾರು ಹತ್ತು ಹದಿನೈದು ದಿನಗಳ ಕಾಲ ಏನು ಶಿಬಿರದಲ್ಲಿ ಪಾಲ್ಗೊಳ್ತಿರಲ್ಲ, ಸಂಸ್ಕೃತ ಅತ್ಯಂತ ಆಸಕ್ತಿಯಿಂದ ಕಲೀರಿ. ನಿಮಗೆ ಸಂಸ್ಕೃತವನ್ನು ಮತ್ತೆ ಕಲಿಬೇಕಾಗಿತ್ತು. ಈಗ ಈಗ ಹೆಂಗಂದ್ರೆ ಈಗ ಹದಿನೈದು ದಿವಸಗಳಲ್ಲಿ ಒಳಗೆ ನಿಮ್ಗೆ ಸಂಸ್ಕೃತವನ್ನು ಮಾತಾಡೋದು ಅದ್ರ ರುಚಿ ಹಚ್ಚಿ ಬಿಡ್ತಾರೆ. ಸುಮ್ಮನೆ ನಾಲಿಗೆಗೆ ಒಂದಿಷ್ಟು ಮಾವಿನ ಹಣ್ಣು ಪೂರ ಕಟ್ ಮಾಡಿ ಕೊಡಂಗಿಲ್ಲ ನಿಮಗೆ, ಸುಮ್ಮ ಅದ್ರ ಒಂದಿಟ್ಟು ರಸ ತೆಗೆದು ನಾಲಿಗೆ ಹಚ್ಚಿ ಬಿಡ್ತಾರಲ್ಲ, ಹಂಗೆ ಈಗ ಹದಿನೈದು ದಿವಸನ ಹಂಗೆ ನಾಲಿಗೆ ಹಚ್ತಾರೆ. ಆ ನಾಲಿಗೆ ಹಚ್ಕೊಂಡಿರುವಂಥ ರಸ ಕೆಲವೊಬ್ಬರಿಗೆ ಆತ ಬಿಟ್ಟು ನಮ್ಮ ಪಾಲಿಗೆ ಅಷ್ಟ ಬಂದೈತೆ ಅಂತ ಹೇಳಿ ಸುಮ್ಮನೆ ನೆಕ್ ಸುಮ್ಕೊಂಡವ್ರು ಒಂದಿಷ್ಟು ಜನ ಇರ್ತಾರ. ಆದ್ರೆ ಅದು ಮಾವಿನ ಹಣ್ಣದ ಒಂದು ಈಟ್ ಅನ್ನಕ್ಕೆ ಸಿಕ್ಕೈತಿಲ್ಲ, ಇನ್ನೂ ಒಂದು ದೊಡ್ಡ ಮಾವಿನ ಹಣ್ಣು ಐತಿ, ಅದಕ್ಕೆ ಗಂಟು ಬೀಳು ಅಂತ ಹೇಳಿ ಒಂದಿಷ್ಟು ಜನ ತಲೆಯಾಗಿರ್ತೈತಿ. ಹಂಗ ಈ ಹದಿನೈದು ದಿವಸ ಒಳಗೆ ಬರೀ ಸಂಸ್ಕೃತ ಸಂಭಾಷಣವನ್ನು ನೀವು ಅಭ್ಯಾಸ ಮಾಡಿ ಇನ್ನು ಮುಂದೆ ಸಂಸ್ಕೃತ ಪಂಡಿತರಾಗಬೇಕು ಅನ್ನುವಂಥ ಆಸಕ್ತಿ ಯಾರಿಗಾದ್ರೂ ಇತ್ತು ಅಂದ್ರೆ ಅವ್ರು ಹದಿನೈದು ದಿವಸ ಚೆನ್ನಾಗಿ ಅಭ್ಯಾಸ ಮಾಡ್ರಿ. ಮುಂದೆ ನಮಗೆ ಒಂದು ಬಂದು ಹೇಳ್ರಿ, ನನಗೆ ಹಿಂಗೆ ಸಂಸ್ಕೃತ ಕಲಿಬೇಕಂತ ಆಸೆ ಐತ್ರಿ, ನಾನು ಮುಂದೆ ಸಂಸ್ಕೃತದಲ್ಲೇ ಮುಂದುವರಿತೇನೆ ಅಂಥೇಳಿ ಹಿಂಗೆ ನಿಮ್ಮ ಆಚೆ ಇಚ್ಛೆ ಇತ್ತಂದ್ರೆ ನಮಗೆ ಹೇಳ್ರಿ. ಜಗದ್ಗುರು ಮಹಾಸನ್ನಿಧಿಯವರು ಕೂಡ ಕಾಶಿ ಒಳಗೆ ಸಂಸ್ಕೃತ ಕಲೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾರ. ಹಾಗಾಗಿ ನೀವು ಯಾರಾದರೂ ಕಲಿಯೋರಿದ್ರಂದ್ರೆ ಕಂಪಲ್ಸರಿ ಈ ಮಂತ್ರ ಕಲಿತ್ರಿ ಅಂದ್ರೆ ಸುಮ್ಮನೆ ಒಂದಿಷ್ಟು ದಿವಸ ಮಂತ್ರಗಳನ್ನ ಅಭ್ಯಾಸ ಮಾಡಿ ಒಂದು ಮೂರು ವರ್ಷ ಕಲಿತೀರಿ, ಆ ಊರೊಳಗೆ ಹೋಗಿ ಪೌರೋಹಿತ್ಯ ಮಾಡ್ತೀರಿ. ಆದ್ರೆ ಅದಕ್ಕಿಂತ ಹೆಚ್ಚಿನ ಒಂದು ಜ್ಞಾನ ನಿಮ್ಗೆ ಸಿಕ್ತು ಅಂದ್ರೆ ಬರೀ ಪೌರೋಹಿತ್ಯ ಅಷ್ಟ ಮಾಡೋದಿಲ್ಲ, ಸಂಸ್ಕೃತ ಶಿಕ್ಷಕರಾಗಿ ಸಂಸ್ಕೃತ ಉಪನ್ಯಾಸಕರಾಗಿ ನೀವು ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಐತಿ. ಹಾಗಾಗಿ ಸ್ವಲ್ಪ ಅದಕ್ಕೆ ನೀವು ಕಷ್ಟಪಡ್ಬೇಕಾಕೈತಿ, ಇಂಟ್ರೆಸ್ಟ್ ತೋರಿಸ್ಬೇಕಾಕೈತಿ, ನಿರ್ಲಕ್ಷ್ಯತನ ಮಾಡ್ಲಾರ್ದೆ, ಸಮಯವನ್ನು ವ್ಯರ್ಥ ಮಾಡ್ಲಾರ್ದೆ ಸಂಸ್ಕೃತವನ್ನು ಕಲಿಬೇಕು ಅನ್ನುವಂಥ ಹಂಬಲ ನಿಮ್ಮಲ್ಲಿ ಹೆಚ್ಚಾಯ್ತು ಅಂದ್ರೆ ಅವಾಗ ಮಾತ್ರ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಎಷ್ಟು ಜನ ಈಗ ಎರಡ್ನೂರು ಮಂದಿ ಒಳಗೆ ಎಷ್ಟು ಜನರಿಗೆ ಸಾಧ್ಯ ಐತೋ ಅಷ್ಟು ಜನರಿಗೆ ಆ ಸಂಸ್ಕೃತವನ್ನು ಕಲೀಲಿಕ್ಕೆ ಆಸಕ್ತಿಯನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಹುಟ್ಟು ಹಾಕೋಬೇಕು. ಈಗಾಗಲೇ ಒಂದು ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಕಾಶಿ ಒಳಗೆ ಗುರುಕುಲದಲ್ಲಿ ಹೊಸ ಒಂದು ಗುರುಕುಲ ಈಗಾಗಲೇ ಐತಿ. ಅದರಲ್ಲಿ ವಿಶೇಷವಾಗಿರುವಂಥ ಸಂಸ್ಕೃತ ತರಗತಿಗಳನ್ನ ಪ್ರಾರಂಭಿಸುವುದಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರು ಈಗಾಗಲೇ ಒಂದು ಪತ್ರಿಕೆಯನ್ನು ಹೊರಡಿಸಿದ್ದಾರೆ. ಆ ನೀವು ಸುಮಾರು ಯಾರಾದರೂ ನೋಡಿರ್ಬೋದು. ಆ ಯಾರು ಸುಮ್ಮನೆ ಈಗ ಸುಮ್ಮನೆ ಈಗ ಸುಮ್ಮ ಸಂಸ್ಕೃತಕ್ಕೆ ಹೋಗಿ ನಾವು ನೋಡಿ ಬರ್ತಾನೆ ಅವ್ರಿಗೆಲ್ಲ ಪೂರ ಸಂಸ್ಕೃತ ಬಾಯಾಗ ಜಿಗದು ಇಷೇಡ್ ಬರ್ತಾನೆ ಅನ್ನೋರಿಗೆ ಅದು ಆ ಒಂದು ಅವಕಾಶ. ಅಷ್ಟು ಕೆಪಾಸಿಟಿ ಇದ್ರೆ, ಅಷ್ಟು ನಿಮ್ಗೆ ಮಾಡಬೇಕನ್ನುವಂಥ ಆ ಧೈರ್ಯ ಇತ್ತು, ಆ ಒಂದು ಆ ಮನಸ್ಸಿನೊಳಗೆ ಒಂದು ಹಂಬಲ ಇತ್ತು ಅಂದ್ರೆ ಅವಶ್ಯವಾಗಿ ಜಗದ್ಗುರು ಮಹಾಸನ್ನಿಧಿಯವರು ನಿಮ್ಗೆ ಆ ಒಂದು ಅವಕಾಶವನ್ನು ಕೊಡ್ತಾರೆ. ಹಾಗಾಗಿ ಈ ಇಲ್ಲಿ ಈ ಸಂ ಶಿಬಿರ ಮುಗಿದ ಮೇಲೆ ಹಂಗೆ ಯಾರಿಗಾದ್ರೂ ಇಚ್ಛೆ ಇದ್ರೆ ಬಂದು ನಮ್ಗೆ ಹೇಳ್ರಿ, ನಾವು ಜಗದ್ಗುರು ಮಹಾಸನ್ನಿಧಿಯವರಿಗೆ ಆ ಒಂದು ವಿಷಯವನ್ನು ತಿಳಿಸಿ ನಿಮ್ಮನ್ನ ಕಾಶಿಗೆ ಕಳಿಸಿ ಕಾಶಿ ಪಂಡಿತರಾಗುವ ಹಾಗೆ ಜಗದ್ಗುರು ಮಹಾಸನ್ನಿಧಿಯವರ ಆರೈಕೆ ಮಾಡ್ಕೊಳ್ತೀವಿ. ಈ ಸಂಸ್ಕೃತ ಸಂಭಾಷಣೆ ಶಿಬಿರವನ್ನು ಚೆನ್ನಾಗಿ ಕಲೀರಿ. ಹ್ಮ್ ಅನಂತರ ಜಗ ನಮ್ಮ ಸಿದ್ದು ಮಹೋದಯವರು ಹೇಳಿದರು, ಸಂಸ್ಕೃತವನ್ನೇ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಮಾಡಬೇಕು. ಸುಮಾರು ನಾಲ್ಕು ಮೂರ್ನಾಲ್ಕು ವರ್ಷಗಳ ಹಿಂದೆ ನಮಗೂ ವಿಚಿತ್ರ, ರಾಮಕೃಷ್ಣ ಮಹೋದಯವ್ರಿಗೆ ಗೊತ್ತಿರ್ಬೋದು, ಸುಮಾರು ನಾಲ್ಕರಿಂದ ಐದು ವರ್ಷ ಎಲ್ಲಾ ವಿದ್ಯಾರ್ಥಿಗಳು ಇಲ್ಲಿ ಸಂಸ್ಕೃತವನ್ನೇ ಮಾತಾಡ್ತಿದ್ರು ಮೊದಲು. ಅದ್ರ ನಂತರ ಒಂದಿಷ್ಟು ಹೊಳಿ ಬಂದು ಮಳೆ ಬಂದು ಆ ಶಿಬಿರ ಮಾಡ್ಲಾರದ ಕಾರಣದಿಂದಾಗಿ ಒಂದು ಬ್ಯಾಚ್ ಶಿಬಿರ ಮಾತಾಡೋರು, ಒಂದು ಬ್ಯಾಚ್ ಮಾತನಾಡ್ಲಾರ್ದು ಆಗೋಟ್ಕೆ ಆ ಎರಡು ಇಬ್ಬರಿಗೆ ಕಮ್ಯುನಿಕೇಶನ್ ಸರಿ ಆಗ್ಲಾರ್ದಕ್ಕೆ ಮತ್ತು ಕನ್ನಡವನ್ನು ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಈ ಪ್ರಾರಂಭಕ್ಕೆ ಈ ಶಿಬಿರವನ್ನು ಆಯೋಜನೆ ಮಾಡಿರುವಂಥ ಉದ್ದೇಶನೇ ಅದೇ. ಈಗ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಾರಂಭದಲ್ಲೇ ಸಂಸ್ಕೃತ ಸಂಭಾಷಣೆ ಶಿಕ್ಷಣವನ್ನು ಕೊಡ್ತಂದ್ರೆ ಇಲ್ಲಿಂದ ನಾವು ಅವ್ರದ್ದು ಈಗ ಸಂಸ್ ಸಂಸ್ಕೃತ ಸಂಭಾಷಣೆ ಅಂದ್ರೆ ಮಾತನಾಡುವಂಥದ್ದು ಶುರು ಮಾಡ್ತಾರೆ ಅನ್ನುವಂಥ ಉದ್ದೇಶದಿಂದಲೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ನೀವೆಲ್ಲರೂ ಕೂಡ ಬಹಳ ಜಗದ್ಗುರು ಮಹಾಸನ ಇಬ್ಬರ ಆಶೀರ್ವಾದ ನೋಡಿ, ನಿಮ್ಗೆ ಯಾರಿಗೂ ಸಿಕ್ಕಿಲ್ಲ. ಈಗ ಮೊನ್ನೆ ಬರೋದರ ನಿಮ್ದು ಈ ಹೊಸ ಹುಡುಗರದ್ದು ಎಷ್ಟು ಪುಣ್ಯನೋ ಗೊತ್ತಿಲ್ಲ.
ಈಗ ಬಂದೇನ ಒಂದು ವಾರ ಆಗಿಲ್ಲ, ಮೂರು ಮಂದಿ ಜಗದ್ಗುರು ದರ್ಶನ ಆತ್ ನಿಮಗೆ. ಹಾ, ಮೂರು ಮಂದಿ ಜಗದ್ಗುರು ಮಹಾಸನ್ನಿಧಿಯವ್ರ ದರ್ಶನ ಆತು. ಬರೇ ದರ್ಶನ ದೂರಿಂದ ದೂರದರ್ಶನ ಆಗಿಲ್ಲ, ಸ್ಪರ್ಶ ದರ್ಶನ ಆಗೈತಿ, ಅವ್ರ ಪಾದ ಸ್ಪರ್ಶ ದರ್ಶನ ಆಗೈತಿ. ಅವೆಲ್ಲರೂ ನೀವು ಪುಣ್ಯವಂತರದಿರಿ. ಆ ಒಂದು ವಿಶೇಷವಾಗಿರುವಂಥ ಜಗದ್ಗುರು ವಿಶೇಷವಾಗಿರೋ ಜಗದ್ಗುರು ಮಹಾಸನ್ನಿಧಿಯವರ ಆ ನೆರಳೊಳಗೆ ಬೆಳೆಯುವಂಥ ಅವಕಾಶ ನಿಮಗೆ ಸಿಕ್ಕೈತಿ. ಅದನ್ನೆಲ್ಲರೂ ಸಬದುಪಯೋಗ ಪಡಿಸ್ಕೊಳ್ಬೇಕು. ಆ ಸಂಸ್ಕೃತವನ್ನ ಮತ್ತು ಇಲ್ಲಿ ಬಂದಿರುವಂಥ ವೇದ ವಿದ್ಯೆಯನ್ನು ಅತ್ಯಂತ ಶ್ರದ್ಧೆಯಿಂದ ಕಲಿಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ದಯಮಾಡಿಸಿ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡಿರುವಂತಹ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಈ ಒಂದು ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ಕುರಿತು ನಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ.